ನಮಸ್ಕಾರ ಸ್ನೇಹಿತರೆ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಿಲುಕಿ ಪರಪ್ಪನ ಅಗ್ರಹಾರ ಜೈಲಲ್ಲಿರುವ ನಟ ದರ್ಶನ್ ಅವರಿಗೆ ಪ್ರತಿಯೊಂದು ದಿನವೂ ಕಷ್ಟದ ದಿನವಾಗುತ್ತಿದೆ. ಒಮ್ಮೆ ಸ್ಟಾರ್ ನಟನಾಗಿ ಮಿಂಚಿದ ದರ್ಶನ್ ಈಗ ಜೈಲಿನ ಕಂಬಿಗಳ ಹಿಂದೆ ಕತ್ತಲೆಯ ಜೀವನವನ್ನ ನಡೆಸುತ್ತಿದ್ದಾರೆ. ಈಗ ಜೈಲು ಸೇರಿದ 78 ದಿನಗಳ ಬಳಿಕ ಇಂದು ಕೋರ್ಟ್ ವಿಚಾರಣೆಗೆಂದು ದರ್ಶನ್ ಜೈಲಿನಿಂದ ಹೊರಬರುತ್ತಿದ್ದಾರೆ. ಹಾಗಾದ್ರೆ ಈ ಕೇಸ್ನ ಮುಂದಿನ ಹಂತ ಏನು, ದರ್ಶನ್ ಹೊರ ಬರಬಹುದಾ ಎನ್ನುವುದನ್ನು ನೋಡ್ತಾ ಹೋಗೋಣ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿ ಬಂಧಿತನಾಗಿರುವ ದರ್ಶನ್ ಜೈಲಿನೊಳಗೆ ಯಾವುದೇ ಸೌಲಭ್ಯಗಳಿಲ್ಲದೆ ಜೀವನ ನಡೆಸುತ್ತಿದ್ದಾರೆ. ಹಾಸಿಗೆ, ದಿಂಬು ಅಥವಾ ಸೂರ್ಯನ ಬೆಳಕನ್ನು ಕಾಣದೆ ಕಳೆದಿರುವ ಅವರ ದಿನಚರಿ ಆಗಿದೆ. ಆಗಸ್ಟ್ 14ರಂದು ಸುಪ್ರೀಂ ಕೋರ್ಟ್ ಜಾಮೀನು ರದ್ದು ಮಾಡಿದ ನಂತರ ದರ್ಶನ್ ಜೈಲು ಸೇರಿದ್ದರು. ಅಂದಿನಿಂದ ಅವರು ಒಂದೇ ಕೋಣೆಯಲ್ಲಿ ಬಂತಿ ಹಾಕಿಸಿಕೊಂಡು ಜೀವನ ನಡೆಸುತ್ತಿದ್ದಾರೆ. ದರ್ಶನ್ ತಮ್ಮ ಮೂಲಭೂತ ಸೌಲಭ್ಯಗಳ ಕೊರತೆಯ ಬಗ್ಗೆ ಕೋರ್ಟ್ ಮೊರೆ ಹೋಗಿದ್ದರು. ಇದರ ಬಳಿಕ ಕಾನೂನು ಪ್ರಾಧಿಕಾರ ಸದಸ್ಯರು ಜೈಲಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅಕ್ಟೋಬರ್ 29ರಂದು ಕೆಲವು ಅಗತ್ಯ ಬಟ್ಟೆಗಳನ್ನು ನೀಡಲು ಸೂಚಿಸಿದರು. ಆದರೆ ಬಿಸಿಲಿಗೆ ಹೋಗುವ ಅನುಮತಿ ಇನ್ನೂ ಸಿಕ್ಕಿಲ್ಲ. ಇಂದು ದರ್ಶನ್ ಹಾಗೂ ಇತರ 17 ಆರೋಪಿಗಳಿಗೂ ಕೋರ್ಟ್ ವಿಚಾರಣೆ ನಿಗದಿಯಾಗಿದೆ. ಕೊಲೆ ಪ್ರಕರಣದ ದೋಷಾರೋಪ ಹಂತ ಆರಂಭವಾಗಲಿದ್ದು, ಎಲ್ಲರಿಗೂ ಕೋರ್ಟ್ ಹಾಜರಾತಿ ಕಡ್ಡಾಯವಾಗಿದೆ. ಇದರ ಅರ್ಥ 78 ದಿನಗಳ ಬಳಿಕ ದರ್ಶನ್ ಮೊದಲ ಬಾರಿಗೆ ಜೈಲಿನ ಹೊರಗೆ ಬರುವವರು. ಅವರ ಮುಖದ ಮೇಲೆ ಸೂರ್ಯರಶ್ಮಿ ಬೀಳೋದು ತುಂಬಾ ದಿನಗಳ ನಂತರ ಕ್ಷಣವಾಗಲಿದೆ. ಸ್ನೇಹಿತರೆ, ಈ ವಿಚಾರಣೆ ಬಳಿಕ ದರ್ಶನ್ ಪ್ರಕರಣದಲ್ಲಿ ಯಾವ ಬದಲಾವಣೆ ಬರಬಹುದು ಎನ್ನುವುದು ಕೋರ್ಟ್ ತೀರ್ಪಿನ ಮೇಲೆ ಅವಲಂಬಿತವಾಗಿದೆ. ನೀವು ದರ್ಶನ್ ಫ್ಯಾನ್ ಆಗಿದ್ದರೆ ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.